ಓಂ ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಇಂದು ನಾನು ನಿಮಗೆ ತುಂಬ ಸರಳವಾದ ಸ್ತ್ರೀ ವಶೀಕರಣ ತೊಗೊಂಡು ಬಂದಿದ್ದೀನಿ ಸ್ನೇಹಿತರೆ. ಇದನ್ನು ಯಾವ ರೀತಿ ಮಾಡಬೇಕು, ಏನು, ಇದಕ್ಕೆ ಏನೇನು ಸಾಮಗ್ರಿ ಬೇಕಿದೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಕೇಳಿ ಶೇರ್ ಮಾಡೋದಕ್ಕೆ ಸ್ನೇಹಿತರೆ. ಮತ್ತು ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ, ಏಕೆಂದರೆ ಮುಂದೆ ನಾನು ಏನು ವೀಡಿಯೋಸ್ ಬಿಡ್ತೀನಿ ಅದೆಲ್ಲರಿಗೂ ಮುಂಚೆ ನಿಮಗೆ ಬಂದು ಸೇರಬೇಕು ಸ್ನೇಹಿತರೆ. ಆಯಿತಾ? ಬನ್ನಿ, ಇದನ್ನು ಯಾವ ರೀತಿ ಮಾಡಬೇಕು ಏನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮೊದಲನೇದಾಗಿ ಇದಕ್ಕೆ ಏನೇನು ಸಾಮಗ್ರಿ ಬೇಕು ಅಂದರೆ ಫಸ್ಟು ಒಂದು ಭೋಜಪತ್ರೆ ಬೇಕು ಸ್ನೇಹಿತರೆ. ಇದನ್ನು ಭೋಜಪತ್ರೆ ಅಂತಾರೆ, ಭುಜಪತ್ರೆ ಅಂತಾರೆ ಸ್ನೇಹಿತರೆ, ಎರಡು ಹೆಸರಿಂದ ಕರೀತಾರೆ. ಎರಡನೇದು ಕುಂಕುಮ ಬೇಕು. ಮೂರು ಗೋರಂಜನ. ಗೋರಂಜನ ಅಂತ ಕೇಳಿದ್ರೆ ಯಾರಾದರೂ ಕೊಡ್ತಾರೆ ಸ್ನೇಹಿತರೆ ಗ್ರಂಥಿ ಅಂಗಡೀಲಿ. ನಾಲ್ಕು ಕರ್ಪೂರ. ಸೊ ನೀವು ಫಸ್ಟು ಭೋಜಪತ್ರೆ ಇಲ್ಲ ಭುಜಪತ್ರೆ ತಗೊಂಡು ಬಂದು ಬುಧವಾರ ದಿನ ಈ ಕ್ರಿಯೆ ಮಾಡಬೇಕು ಸ್ನೇಹಿತರೆ. ಬುಧವಾರ ದಿನ ಏನು ಮಾಡಬೇಕು ಅಂದರೆ, ನಾನಿಲ್ಲಿ ಡಿಸ್ಕ್ರಿಪ್ಷನ್ ಮೇಲೆ ಇಲ್ಲ ಡಿಸ್ಪ್ಲೇ ಮೇಲೆ ಏನು ಕೊಟ್ಟಿದ್ದೀನೋ ಯಂತ್ರ, ಆ ಯಂತ್ರನ ಬರಿಬೇಕು ಸ್ನೇಹಿತರೆ. ಯಂತ್ರದಲ್ಲಿ ಸೆಂಟ್ರಲ್ಲಿ ದೇವದತ್ತ ಅಂತ ಇದೆ. ಆ ದೇವದತ್ತನ ತೆಗೆದು ಅಲ್ಲಿ ನಿಮ್ಗೆ ಯಾರು ಬೇಕಾಗಿದ್ದಾರೋ ಅವ್ರ ಹೆಸರನ್ನ ಬರಿಬೇಕು ಸ್ನೇಹಿತರೆ. ಅವ್ರ ಹೆಸರನ್ನ ಯಾರ್ದ್ರಲ್ಲಿ ಬರಿಬೇಕು ಹೀಗೆ ಹೇಳ್ತೀನಿ ಕೇಳಿ ಸ್ನೇಹಿತರೆ. ಅಷ್ಟನ್ನು ನೀವು ಈ ಕುಂಕುಮ, ಗೋರಂಜನ, ಕರ್ಪೂರ ಈ ಮೂರನ್ನು ಮಿಕ್ಸ್ ಮಾಡಿ ಪುಡಿ ಮಾಡಿ ಅದರಿಂದ ಆ ರಸದಿಂದ ಬರಿಬೇಕು ಸ್ನೇಹಿತರೆ. ಭೋಜಪತ್ರೆ ಮೇಲೆ ಆ ಮೂರನ್ನು ಮಿಕ್ಸ್ ಮಾಡಿದ್ರೆ ಮಸಿ ಆಗುತ್ತೆ ಸ್ನೇಹಿತರೆ. ಆ ಮಸಿಯಿಂದ ನೀವು ಇದನ್ನು ಬರಿಬೇಕು. ಅಷ್ಟು ಬರೆದ ಆದಮೇಲೆ ಆ ಭೋಜಪತ್ರೆ ಇಲ್ಲ ಭುಜಪತ್ರೆನ ಫೋಲ್ಡ್ ಮಾಡಿ ನಿಮ್ಮ ಬಲಗೈಯಲ್ಲಿ ಹಿಡಿದುಕೊಂಡು ನಾನು ಏನು ಮಂತ್ರ ಕೊಡ್ತೀನೋ ಆ ಮಂತ್ರನ ಸಾವಿರದ ಎಂಟು ಸಾರಿ ಹೇಳಬೇಕು ಸ್ನೇಹಿತರೆ. ಸಾವಿರದ ಎಂಟು ಸಾರಿ ಹೇಳಿದ್ರೆ ಅದು ಸಿದ್ಧಿ ಆಗುತ್ತೆ ಸ್ನೇಹಿತರೆ. ಸಾವಿರದ ಎಂಟು ಸಾರಿ ಬುಧವಾರ ದಿನನೇ ಮಾಡಬೇಕು. ದಿಕ್ಕು ಉತ್ತರ ದಿಕ್ಕು. ಸಾವಿರದ ಎಂಟು ಸಾರಿ ಇದನ್ನು ಹೇಳಿ ಅದನ್ನು ಭುಜಪತ್ರೆನ ಮೂರು ಭಾಗ ಮಾಡಿ ತಗೊಂಡೋಗಿ ಎಲ್ಲಾದರೂ ಒಂದು ಅರ್ಧ ಅಡಿ ಗುಂಡಿ ತೋಡಿ ಹೂತಾಕ್ಬಿಟ್ಟು ಬಂದ್ಬಿಡಿ ಸ್ನೇಹಿತರೆ. ನೀವು ಮಾಡಿ ಬಂದರೆ ಅದನ್ನು ಇಪ್ಪತ್ತೊಂದು ದಿನದ ಒಳಗಡೆ ನಿಮಗೆ ಆ ರಿಸಲ್ಟ್ ಸಿಗುತ್ತೆ ಸ್ನೇಹಿತರೆ. ಮಂತ್ರನ ನಾನು ಡಿಸ್ಪ್ಲೇ ಮೇಲೆ ಹಾಕ್ತೀನಿ ಸ್ನೇಹಿತರೆ, ಯಂತ್ರನೂ ಡಿಸ್ಪ್ಲೇ ಮೇಲೆ ಹಾಕಿದ್ದೀನಿ. ಅದೇ ಥರ ಮಾಡಿ ಖಂಡಿತ ಆಗುತ್ತೆ ಸ್ನೇಹಿತರೆ. ಮಂತ್ರ ಹೀಗಿದೆ ನೋಡಿ ಹೇಳ್ತೀನಿ. ಓಂ ಷಣ್ಮುಖಾಯ ವಶೀಕರಣ ಮಹಾತ್ಮನೇ ರೀಂ ಕ್ಲೀಂ ಹಮ್ಮುಖಿ ವಶೀಕರಾಯ ಫಟ್ ಸ್ವಾಹ. ಮಂತ್ರ ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ. ಓಂ ಷಣ್ಮುಖಾಯ ವಶೀಕರಣ ಮಹಾತ್ಮನೇ ರೀಂ ಕ್ಲೀಂ ಹಮ್ಮುಖಿ ವಶೀಕರಾಯ ಫಟ್ ಸ್ವಾಹ. ಅಮ್ಮುಖಿ ಅನ್ನೋ ಜಾಗದಲ್ಲಿ ನಿಮ್ಗೆ ಯಾರು ಬೇಕಾಗಿದ್ದಾರೋ ಅವ್ರ ಹೆಸರನ್ನ ಬರೆದ್ಬಿಟ್ಟು ಮಾಡಿ ಸ್ನೇಹಿತರೆ, ಖಂಡಿತ ಆಗುತ್ತೆ ಸ್ನೇಹಿತರೆ. ಎಲ್ರಿಗೂ ಮಂಗಳವಾಗಲಿ. ನಮಸ್ಕಾರ ಸ್ನೇಹಿತರೆ.